ಹಾಯ್ ಫ್ರೆಂಡ್ಸ್, ಇದು ನಾನು ಸೋಮವಾರ ರಾತ್ರಿ ಮಾಡ್ತಾ ಇರೋದು. ನೋಡಿ, ಯಾಕೋ ಗ್ಯಾಸ್ಟ್ರಿಕ್ ಥರ ಆಗಿತ್ತು, ಜೀರಿಗೆ ಹಾಕಿ ಕಷಾಯ ಮಾಡ್ಕೊಂಡಿದ್ದೆ. ಮತ್ತು ಹಾಲು ಜಾಸ್ತಿ ಇತ್ತು ಅಂತ ಎಪ್ಪಾಕೋಣ ಅಂತ ಹಾಲು ಕಾಯಿಸಿಟ್ಟಿದ್ದೀನಿ. ಮತ್ತು ಏನು ಸಾರು ಮಾಡೋಣ ಅಂದರೆ ಮೊಳಕೆ ಕಾಳು ಇದ್ದಿದ್ದು ನೆನಪಾಯಿತು. ಮೊಳಕೆ ಕಾಳು ತೊಗೊಂಡೆ. ಮತ್ತು ಕುಕ್ಕರ್ಗೆ ಒಂದು ಸ್ಪೂನ್ ಎಣ್ಣೆ ಹಾಕಿದೆ. ಅದು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ ಹಾಕಿದೆ. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಅಂತ ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ನಾನು ಹಾಕ್ತೀನಿ, ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸಾಸಿವೆ ಹಾಕಿ ಸಿಡಿದ್ಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಅದನ್ನ ಜಜ್ಜಿ ಹಾಕಿದ್ದೀನಿ. ಆಮೇಲೆ ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಈರುಳ್ಳಿನೂ ಕೂಡ ಅಷ್ಟೇ, ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಟ್ರೈ ಮಾಡಿ ನೋಡಿ. ಇದನ್ನ ಹಾಕಿ ಫ್ರೈ ಆದಮೇಲೆ ಒಂದು ಈರುಳ್ಳಿ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕ್ಬಾರ್ದು. ಒಂದೇ ಒಂದು ಈರುಳ್ಳಿ ಹಾಕಿ ಅದು ಫ್ರೈ ಮಾಡಿ. ಮೊಳಕೆ ಕಾಳು ಇರುತ್ತಲ್ಲ, ಮೊಳಕೆ ಕಾಳನ್ನು ಕೂಡ ಒಗ್ಗರಣೆಲ್ಲ ಚೆನ್ನಾಗಿ ಹುರಿಬೇಕು ಫ್ರೆಂಡ್ಸ್, ಆವಾಗಲೇ ಅದು ಫ್ಲೇವರ್ ಕೊಡೋದು. ಅದು ಹುರಿದಾದ್ಮೇಲೆ ಅದಕ್ಕೆ ನೀರು ಹಾಕಿ, ಎಷ್ಟು ಬೇಕು ಅಷ್ಟೇ, ಸ್ವಲ್ಪ ಮಾಡ್ಕೋಬೇಕಿದ್ನೆಲ್ಲ, ಕಾಳು ಎಷ್ಟಿರುತ್ತೆ ಅಷ್ಟಕ್ಕೆ ಮಿತಿಯಾಗಿ ನೀರು ಹಾಕಿ ಸಾಲ್ಟ್ ಹಾಕಿ ಒಂದು ಮೂರಿಂದ ನಾಲ್ಕು ವಿಷಲ್ ಹೊಡ್ಸ್ಕೋಬೇಕು. ವಿಷಲ್ ಹೊಡ್ಸ್ಕೊಂಡ್ಮೇಲೆ ನೋಡಬೇಕು ಉಪ್ಪೆಲ್ಲ ಕರೆಕ್ಟಾಗಿದೆಯಾ ನೋಡಿಕೊಂಡು, ಬೇಕಂದ್ರೆ ಹಾಕಿ ಇನ್ನೊಂದೆರಡು ಸಲ ಕುದಿಸಿದ್ರೆ ಆಯಿತು ಫ್ರೆಂಡ್ಸ್, ರೆಡಿ ಆಗುತ್ತೆ ಮೊಳಕೆ ಕಾಳು ಉಪ್ಸಾರು. ಮುದ್ದೆ ಅನ್ನ ತುಂಬ ಚೆನ್ನಾಗಿರುತ್ತೆ. ಉಪ್ಸಾರು ಖಾರ ಮೊದಲೇ ಆಲ್ರೆಡಿ ಇತ್ತು, ಹಾಗಾಗಿ ನಾನು ಸಾರು ಬೇಗ ರೆಡಿ ಮಾಡಿ ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ಮುದ್ದೆಗಿಟ್ಟು ಹತ್ತು ನಿಮಿಷಕ್ಕೆಲ್ಲ ಅಡುಗೆ ಮಾಡಿ ಮುಗಿಸ್ದೆ ಫ್ರೆಂಡ್ಸ್. ನೋಡಿ, ಟ್ರೈ ಮಾಡಿ, ಚೆನ್ನಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ ಹೀಗಾಗಿರುತ್ತೆ. ನಾನು ಸ್ವಲ್ಪ ಸಾಲ್ಟ್ ಕಡಿಮೆ ಇತ್ತು, ಹಾಗಾಗಿ ಹಾಕಿ ಕುದಿಸ್ದೆ. Bye friends.